ಎಂತದಪ್ಪ ವರ್ಷಿ ಓಟ ನಿನ್ನ ಅಪ್ಪಂದ ಕಡಿತೀನಿ ಅಂದಾನೆ ಅವನು.
ನಾ ಫೀಲ್ಡಿಗೆ ಎಂಟ್ರಾಗಿದೆ. ನಾಳೆಯಿಂದ ಉಗುಳು ನುಂಗೋದಕ್ಕೂ ಟೈಮ್ ಇರಲ್ಲ.
ಮುನ್ನಾ, ತಪ್ಪು ಮಾಡ್ತಾ ಇದೀಯಾ?
ತಪ್ಪು ಮಾಡ್ಬೇಕು ಸರ್. ಎಲ್ಲ ಕಡೆ ನಿಮ್ಮ ಜಣ್ಣನ ಇಟ್ರೆ ನಾವೆಲ್ಲಿಡೋದು?
ಏನು ನನ್ನ ಹೊಡೆಯೋ ಪ್ಲಾನಾ?
ಝೂನಲ್ಲಿ ಕೂಡ ಹಾಕಿರೋ ಹುಲಿನ ಎದುರಿಸ್ಬೋದು ಜೀವ, ಈ ಕಾಡಲ್ಲಿರೋ ಹುಲಿನಲ್ಲ.
ಟ್ರೈಲರ್ ಮೂಲಕವೇ ಕುತೂಹಲ ಮೂಡಿಸಿರುವ jigar ಚಿತ್ರ ಇದೀಗ ತೆರೆ ಮೇಲೆ ಬರಲು ಸಿದ್ಧವಾಗಿದೆ. ಪೂಜಾ ವಸಂತಕುಮಾರ್ ನಿರ್ಮಾಣದ, ಸೂರಿ ಕುಂದರ್ ನಿರ್ದೇಶಿಸಿರುವ ಚಿತ್ರದಲ್ಲಿ ಪ್ರವೀಣ್ ತೇಜ್ ನಾಯಕನಾಗಿ ನಟಿಸಿದ್ದಾರೆ. ಚಿತ್ರದ ಕತೆ ಬಹಳ ವಿಶೇಷವಾಗಿದ್ದು, ಉತ್ಸಾಹಿ ಯುವಕನೊಬ್ಬ ಫಿಶ್ ಟೆಂಡರ್ಶಿಪ್ನಲ್ಲಿ ಭಾಗಿಯಾಗುತ್ತಾನೆ. ಆ ಮೂಲಕ ಭೂಗತ ಲೋಕಕ್ಕೆ ಕಾಲಿಡುತ್ತಾನೆ. ಮುಂದೆ ಕತೆ ಎಳೆ ಎಳೆಯಾಗಿ ಚಿತ್ರದಲ್ಲಿ ಪ್ರೇಕ್ಷಕರ ಕುತೂಹಲ ಕೆರಳಿಸುತ್ತಾ ಹೋಗುತ್ತದೆ. ಚಿತ್ರದ ಬಗ್ಗೆ ನಾಯಕ ಹೇಳುತ್ತಿರುವುದು ಹೀಗೆ: ಸುಮಾರು ಹದಿನೈದು ವರ್ಷಗಳಿಂದ ಚಿತ್ರರಂಗದಲ್ಲಿದ್ದೇನೆ. ಖ್ಯಾತ ನಿರ್ದೇಶಕರ ಜೊತೆ ಮಾತನಾಡಿದ್ದೇನೆ. ಸ್ವತಂತ್ರ ನಿರ್ದೇಶಕನಾಗಿ ಮೊದಲ ಚಿತ್ರ ಎಂದರು.
ನನಗೆ ಈ ಸಿನಿಮಾ ಫಸ್ಟ್ ಇವ್ರು ಬಂದು ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗಲ್ಲೂ ತುಂಬ ಇಂಪ್ರೆಸ್ ಮಾಡಿದ ಅವ್ರ ಎಕ್ಸ್ಪೀರಿಯನ್ಸ್. ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಏನು ಅಂತ ಇಡೀ ಶೂಟಿಂಗ್ ಯೂನಿಟಿನ ಕರ್ಕೊಂಡೋಗಿ ಯೂನಿಟ್ ಕರ್ಕೊಂಡೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ, that was fabulous. And ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ. ಫಸ್ಟ್ ಅಟೆಂಪ್ಟಲ್ಲಿ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಸರ್ ನಿಮ್ಮ ಜೊತೆ, ಸೂರಿ ಸರ್ ಜೊತೆ ಕೆಲಸ ಮಾಡಿದ್ದು. ಆ್ಯಂಡ್ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ. ಯಾವಾಗಲೂ ಸಿನಿಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಸಾಮಾನ್ಯವಾಗಿ ಒಂದು ತಂಡ ಪ್ರೆಷರೈಸ್ ಆಗುತ್ತೆ. ಆ ಪ್ರೆಷರ್ ನೀನೆಲ್ಲೂ ಹಾಕೋಕ್ಕಾಗಲ್ವಲ್ಲ. ಒಂದು ನಟ ಆಗಿರೋರು ನಿರ್ದೇಶಕರ ಮೇಲೆ, ನಿರ್ದೇಶಕರು ನಿರ್ಮಾಪಕರ ಮೇಲೆ, ವಾಪಸ್ ಆದರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ, ಆ್ಯಕ್ಟರ್ ಮೇಲೆ, ಹಿಂಗೆ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡಿದ್ದೀವಿ. ಈ ಸಿನಿಮಾ ನಿರ್ಮಾಪಕರು ಬಂದು ಪೂಜಾ ವಸಂತ್ ಕುಮಾರ್ ಅಂತ, ವಸಂತ್ ಸರ್ ಅವರ husband, U K Vasanth sir ಅವ್ರ husband husband Vasanth sir wife Pooja madam. U K production ಅಂತ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ. ಇದು ಐದನೇ ಸಿನಿಮಾ ಅಲ್ವಾ? ಐದನೇ ಸಿನಿಮಾ ಇದು jigar ಅಂತ.
ಅವರು ಅಷ್ಟೇ ವೆರಿ ಪ್ಯಾಷನೇಟ್. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ ಅವರನ್ನು ನಂಬಿ ಇಷ್ಟು ಆ, ಯಾವುದೇ ರೀತಿ ಕೊರತೆ ಇಲ್ಲದೆ ಇರೋ ಥರ ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡಿ ಸಿನಿಮಾನ ಮಾಡಿದ್ದಾರೆ ಪ್ರೀತಿಯಿಂದ. ಬೇಸಿಕಲಿ ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ.
ಇನ್ನು jigar ಎಂದರೆ ಎರಡು ಗುಂಡಿಗೆಯುಳ್ಳವನು, ಯಾವುದಕ್ಕೂ ಅಂಜದವನು ಎಂದರ್ಥ. ಹೆಸರಿಗೆ ತಕ್ಕಂತೆ ಚಿತ್ರದ ಪಾತ್ರಗಳು ಕೂಡ ವಿಭಿನ್ನವಾಗಿವೆ. ಇನ್ನು ಮಲ್ಪೆ, ಉಡುಪಿ, ಕುಂದಾಪುರ ಸೇರಿದಂತೆ ಮುಂತಾದ ಕಡೆ ಚಿತ್ರದ ಶೂಟಿಂಗ್ ನಡೆದಿದೆ.
ಬೈಕ್ ಲೋನ್ ಕಟ್ಟಕ್ಕಾಗಲ್ಲ ಅಂದಮೇಲೆ ತೆರಿಯಕ್ಕ ಬೈಕ್ ತಗೋತೀಯ?
ರಾಮು ಹೋಗ್ಬಿಟ್ಟ ಜೀವ.
ನಾಯಕಿ ವಿಜಯಶ್ರೀ, ನಟ ಯಶ್ ಶೆಟ್ಟಿ ಸೇರಿದಂತೆ ಚಿತ್ರದಲ್ಲಿ ನಟಿಸಿರುವ ಅನೇಕ ಕಲಾವಿದರು ತಮ್ಮ ಪಾತ್ರದ ಬಗ್ಗೆ ಮಾಹಿತಿ ನೀಡಿದ್ರು. ಸಂಗೀತ ನಿರ್ದೇಶಕ ರಿತ್ವಿಕ್ ಮುರಳೀಧರ್, ಗೀತ ರಚನೆಕಾರ ಗಣೇಶ್, ಛಾಯಾಗ್ರಾಹಕ ಶಿವಸೇನಾ ಮುಂತಾದವರು jigar ಚಿತ್ರದ ಕುರಿತು ಮಾತನಾಡಿದ್ರು.
ಸುಮ್ಮನೆ ನಗಬಹುದೇ ಹುಡುಗಿ, ನಗುವಲ್ಲೇ ನನ್ನ ಕೊಂದಿರುವೆ ಕೆಣಕಿ. ನಿನ್ನ ನೋಟದ ಬಾಣ ತೆಗೆದಿದೆ ನನ್ನ ಪ್ರಾಣ, ಎಂತಹ ಗಟ್ಟಿಗಗನ್ನು ಸೋತೆ ನಿನ ಕಂಡು. ಮುದ್ದಾದ ದಿಮಾಕು ತೋರಿ ನಡೆದರೆ ಹೇಗೆ ಹೇಳು, ಜೀವವೇ ಹೋಗಿದೆ ಹಾರಿ ನಿನ್ನ ಬೆನ್ನ ಹಿಂದೆ.
ಇನ್ನು ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿರುವ ಚಿತ್ರ ಜುಲೈ ಐದಕ್ಕೆ ಪ್ರೇಕ್ಷಕರ ಮುಂದೆ ಬರಲಿದೆ.
ಅತ್ಯಂತ ಸಮೀಪ ಬಂದಿರುವೆ, ಕಣ್ಣಿನಲ್ಲಿ ನನ್ನನ್ನು ಕಂಗಾಲು ಮಾಡಿರುವೆ. ಜೀವದಲ್ಲಿ ಉಸಿರಂತೆ ನೀನು ಮೂಡಿದೆ, ಹೋಗಬೇಡ ದಯ ಮಾಡಿ ಮಾತನಾಡದೆ.